ಈಗಂತೂ ನೋಡ್ರಿ ಟೈಮ್ ಆಗೈತಿ ಸ್ಕೂಲಿಗೆ ಹೋಗೋದ. ಈಗ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ಅಂತ್ರಿ. ಈಗ ಜಸ್ಟ್ ಅಂತ ನೋಡ್ರಿ ಸ್ಕೂಲಿಂದ ಬಂದೀನಿ. ಮಮ್ಮಿ ಪಪ್ಪ ತಮ್ಮನ ಕರ್ಯಾಕೆ ಹೋಗ್ಯಾರ. ಮತ್ತು ಆಲ್ರೆಡಿ ಈಗ ಬಂದ್ರು ನೋಡ್ರಿ. ಈಗ ಜಸ್ಟ್ ನಾ ಫೋನ್ ಕೈಯಾಗ ತೊಗೊಂಡಿದ್ದೆ ವಿಡಿಯೋ ಮಾಡ್ಬೇಕಂತ ಹೇಳಿ. ಈಗ ಜಸ್ಟ್ ಬಂದರು ಇವರಿಬ್ಬರು. ತಮ್ಮನ್ನ ನೋಡಿದ್ರೆ ಬರುವಾಗ ನಕ್ಕೊಂತ ಬರ್ತಾಳೆ, ಹೋಗುವಾಗ ಹತ್ಕೊಂತ ಹೋಗ್ತಾರ. ಹೌದಾ? ಚಲೋ ಆದ್ ಬಿಡು, ಒಟ್ಟು ಹೋಗಿಲ್ಲ ಸಾಕು.
ಜಲ್ದಿ ಎದ್ದ ಮುಖ ಗಿಖ ತಕ್ಕೊಂಡು ರೆಡಿ ಆಗ್ಬಿಟ್ಟೆ ನಾನು.
ಎಲ್ಲಿ ಹೋಗಾಕ?
ಚಳಿಗೆ.
ಮತ್ತು ಸಾಕು ಬಿಡು, ಒಂದೇ ಸತ ಹೋಗೋದು. ಈಗ ಬಂದ್ರೆ ಮಮ್ಮಿ ತಮ್ಮನ ಕರ್ಕೊಂಡು ಚಲೋ ಆದ್ ಬಿಡು. ಹೋಗೋವಾಗ ಹತ್ಕೊಂತ ಹೋಗ್ತಾಳೆ, ಬರೋವಾಗ ನಕ್ಕೊಂತ ಬರ್ತಾಳೆ ಹಂಗ ಜಿಕ್ಕಾಡ್ಕೊಂತ.
ಇವತ್ತು ನಕ್ಕೊಂತ ಹೋಗ್ಯಾಳಕಿ.
ಹೌದೇನಾ? ಮತ್ತೆ ನೀವು ಶಾರ್ಟ್ ನೆನಪಿದ್ದಿರ್ಬೇಕು ಆಕಿಗೆ.
ನಕ್ಕೊಂತ ಹೋಗ್ಯಾಳ, ನಕ್ಕೊಂತ ಬಂದಾಳ. ಅದಕ್ಕೆ ಇವತ್ತು ಪಾರ್ಟಿ ಐತಿ.
ಹೌದಾ?
ಹಾಂ,
ಚಲೋ ಆದ್ ಬಿಡು, ಬರ್ರಿ ಯಾವ ಪಾರ್ಟಿ ನೋಡೋಣ.
ಪರೋಟ ಪಾರ್ಟಿ, ಆಮ್ಯಾಗ ತತ್ತಿ ಪಾರ್ಟಿ.
ಹ್ಞೂ.
ನನಗೆ ಆ ಮೂಲಂಗಿ ಸೌತೆಕಾಯಿ ಗತಿ. ಈಗ ನೋಡ್ರಿ, ನಾವಂತೂ ಹೋಗಿ ತಮ್ಮನ್ನಾಗ ಸಾಲಿನ ಕರ್ಕೊಂಬಂದ್ವಿ. ಈಗೆಲ್ಲ ಹೊಂಟೀವಿ. ಆಮ್ಯಾಗ ಯಾರು ಮೊಬೈಲ್ ತೊಗೊಂಡು ಹೊಂಟೇವಿ ನಾವು?
ಸಾನೇನ್ ಮೊಬೈಲ್.
ಇವತ್ತು ಸುಮನನ ಮೊಬೈಲಿಗೆ ರೆಸ್ಟ್ ರೀ. ಯಾಕಂತ ಹೇಳಿದ್ರೆ ಸುಮನನ ಮೊಬೈಲ್ ಒಳಗೆ ಇವತ್ತು ರೆಸಿಪಿ ಮಾಡ್ಬೇಕ್ರಿ. ಎಲ್ಲಿ ನೋಡಿ ಸುಮನ್ ಬಸ್ ಬಂದೈತಿ. ಬಸ್ ಬಂತಂತ ಹೇಳಿದ್ರೆ ತಾಜ್ನಗರ್ ಸ್ಟಾಪ್ ಐತಲ್ಲ, ಫುಲ್ ರಶ್ ಆಕೈತಿ, ಆಮ್ಯಾಗ ಫ್ರೆಶ್ ಆಕೈತಿ.
ನಾನ್ ಬಸ್ಸಿಗೆ ಹೋಗ್ಬೇಕು ಈಗ.
ಈಗ ಬರ್ರಿ ಪಟ ಪಟ ಹೋಗೋಣ, ಸ್ವಲ್ಪ ಕಾಯಿಪಲ್ಯ ತರಕಾರಿ ತೊಗೊಳ್ಳೋಣ, ಮನೆಗೆ ಬರೋಣ. ಆಮ್ಯಾಗ ನೋಡ್ರಿ, ತಾಜ್ನಗರ್ ಮಾರ್ಕೆಟ್ ಒಳಗೆ ಲಾಸ್ಟ್ ಟೈಮಿಂಗ್ ಏನ್ರಿಪ್ಪ ಸಂತಿದ ಅಂತ ಹೇಳಿದ್ರೆ 8 ಗಂಟೆ ಅಲ್ಲ, 8 ಗಂಟೆ,
7 ಗಂಟೆ ಲಾಸ್ಟ್.
7 ಗಂಟೆ ಲಾಸ್ಟ್. 7 ಗಂಟೆ ಅಂದ್ರೆ ನೋಡ್ರಿ ಎಲ್ಲ ಮಾರ್ಕೆಟ್ ಫಿನಿಶ್ ಆಕೈತಿ. ಅಷ್ಟ್ರೊಳಗೆ ಏನು ಬೇಕಲ್ಲ ತೊಗೋಬೇಕು. ಮಾರ್ಕೆಟ್ ಫುಲ್ ಜೋರೈತಿ ಈಗ. ಅಲ್ಲ ಸುಮ್ಮನೆ ಎಲ್ಲರೂ ಗಂಟು ಕಟ್ಕೊಂಡು ಹೋಗೋ ಟೈಮ್ದಾಗ ನಾವೊಂದೇ ನೋಡು.
ಹೇಗ್ರಿ ಟಮಾಟೆ?
10 ರೂಪಾಯಿ ಅಂತ. ನಿಮ್ಮದು ಕಾಯಿ ತೊಗೊಳಂಗಿಲ್ಲ 12 ಯಾವತ್ತು? ಇಲ್ಲ ಸುಮ್ಮನೆ ಸುಮ್ಮನೆ ತೆಂಗಿನಕಾಯಿ ಎಲ್ಲ ಆಗ್ಯಾವ, ಬರ್ರಿ ಒಂದೇ ಉಳ್ದೈತೆ ನೋಡು. ಅದು ಫ್ರೀ ಏನ್ರಿ?
25 ಕೊಡತ್ತೀನಿ ರೀ, 20 ರೂಪಾಯಿ ರೀ ಸರ ಒಂದಕ್ಕೆ.
25 ಕೊಡಾಕತ್ತಾರಂತಾರೆ, 20 ರೂಪಾಯಿ ಕೊಡ್ತಾರಂತೆ. ಅದು ಒಂದೇ ಐತಿ. ಈಗ ನೀವು ಸೌತೆಕಾಯಿ ತೊಂಡೆಕಾಯಿ ಏನ್ರಿ ಇವು?
ತೊಂಡಿಗಾರ ರೀ. ತಿನ್ ನೋಡ್ರಿ ಒಂದು, ತಿನ್ರಿ.
ಚಲೋ ಅದಾವನ್ರಿ ಅವು?
ಹಾಂ, ಚಲೋ ಇರ್ತೈತಿ ನೋಡ್ರಿ, ಸೌತಿಕಾಯಿ ಟೈಪ್ ಇರ್ತೈತೆ ಅದು. ತಿನ್.
ಹೌದ್ರಿ?
ಹ್ಞೂ, ಸೌತಿಕಾಯಿ ಟೈಪ್ ಇರ್ತೈತಿ.
ಏನು ಟಮಾಟೊ ಇಲ್ಲ ಅವು? ಸುಮ್ಮನೆ ನೋಡಿ ಇರಮ್ ಇರಮ್ ಭಾರಿ ಕ್ಯೂಟ್ ಗರ್ಲ್ ಅದು.
ಇರಂ ಬಂದ.
ಕ್ಯೂಟ್ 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 ಅಲ್ಲ, ಕ್ಯೂಟ್ ಗರ್ಲ್ ಇದು. 5 ಕು 2 ಅಂತ ನೋಡಿ ಸುಮ್ಮನೆ.
5 ರೂಪಾಯಿ ಗಾಡಿ ಮೆಂತೆ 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 ಮೆಂತೆ.
ಮೆಂತೆ ಸಬ್ಬಸ್ಗಿನ ಸುಮ್ಮನಲ್ಲಿ
5 ರೂಪಾಯಿ ಗಾಡಿ.
ಹಾಕೊಂಬೇಡ ನಾಲ್ಕು ನಾಲ್ಕು.
ಐಬಿಲೆ ಕೈಬಿಲೆ 5 ದೋನ್.
ಪುದೀನ 5 ರೂಪಾಯಿ ಗಾಡೆ, 5 ರೂಪಾಯಿ ಒಂದಂತದು.
ಪುದೀನ ಕೊತ್ತಂಬರಿ 5 ರೂಪಾಯಿ ಒಂದು. 5 ರೂಪಾಯಿ ಗಾಡಿ ಮೆಂತೆ ಪಲ್ಯ ಮೆಂತೆ.
ಕೊತ್ತಂಬರಿ ಸರಿ ಇಲ್ಲಿದೆ, ಹೌದಲ್ಲ? ಹಿಂಗೆ ಹೂ ಬರಬಾರ್ದೆ. ಹಿಂಗೆ ಹೂ ಬಂದ್ರೆ ಅದು ಹೂ ಬಂದ್ರೆ ಜವಾರಿ ಅಂತ ನೋಡೆ. ಹಂಗಂದ್ರೆ ಆವತ್ತು ತಗೋ ಹೂ ಬಂದಿದ್ದೆ, ಹೌದಿಲ್ಲ? ಜವಾರಿ ಅದು. ಇದನ್ನ ತೊಗೊಂಡಿ ಪುದೀನ ಐತಿ. ಹೆಂಗಂತ ಮುಲ್ಲಂಗಿಕಾಯಿ 10 ರೂಪಾಯಿಗೆ 4.
10 ರೂಪಾಯಿ 4.
ಇದೆ ನೋಡಿ ನಂದು ಫೇವ್ರೇಟ್ ಊಟ ಅಂತ ಹೇಳಿದ್ರಿ. ಈಗ ತೊಗೊಂಬೇಡ, ಎಲ್ಲ ಎಲ್ಲ ಹಾಕೊಂಬೇಡ. ಅವ್ನು ಅವ್ರು ತೋರಿಸಿಲ್ಲ ಎಷ್ಟು ಒಂದು ಅಂತೇಳಿ. ಹ್ಞೂ, ನಾಲ್ಕು ನಾಲ್ಕು ಅದಾವ. ಈಗ ನಾವು ಎಲ್ಲಿ ಬಂದಿರಿಪ್ಪ ಅಂದ್ರೆ ಫ್ರೂಟ್ ಸೆಂಟರ್ ಅಂತಾರಲ್ಲ ಅದಕ್ಕೆ, ಆ ಫ್ರೂಟ್ ಅಂಗಡಿ ಇದೆ. ಇಲ್ಲಿ ದಾಳಂಬ್ರಿ ಹಣ್ಣು ಅದಾವು, ಮೋಸಂಬಿ ಹಣ್ಣು ಅದಾವು. ಸುಮ್ಮನೆ ಈ ಮೋಸಂಬಿ ಹಣ್ಣು ಈ ಮೋಸಂಬಿ ಹಣ್ಣು ಬೇರೆ ಬೇರೆ ಮತ್ತೆ? ಹೌದ್ರಿ, ಈ ಮೋಸಂಬಿ ಬೇರೆ, ಈ ಮೋಸಂಬಿ ಬೇರೆ. ಕಲರ್ ಒಳಗನ ಎದ್ರಾಗ ರೀ? ಟೇಸ್ಟ್ ಒಳಗಂದು. ಆಮ್ಯಾಗ ಇಲ್ಲಿ ಅಂಗೂರ್ ಅದಾವ, ದಾಳಂಬ್ರಿ. ದಾಳಂಬ್ರಿ ಅಲ್ಲ ಇದು ಅಲ್ಲ, ಅವು ನೆಲ್ಲಿಕಾಯಿ, ದ್ರಾಕ್ಷಿ. ದ್ರಾಕ್ಷಿಗೆ ನೆಲ್ಲಿಕಾಯಿ ಅಲ್ಲ ತಿನ್ನೋಕೆ ನಾನು ನೋಡಲಿ ಅವ್ರು ಕನ್ಫ್ಯೂಸ್ ಆಗಿ ತಿನ್ನೋಡತ್ತಾರ ಅವ್ರು.
ನೆಲ್ಲಿಕಾಯಿ ಅದು ಇದು ಎಲ್ಲ.
ಏನು ತಗೊಂತಿ ಈಗ?
ಸೇಬು ತಗೊಳಂತ.
ಸೇಬು ತಗೊಂತಿ? ಸೇಬು ತಗೋ, ಪೈನಾಪಲ್ ತಗೋ. ಆಮ್ಯಾಗ ಇದು ನೋಡೋದು ಡ್ರ್ಯಾಗನ್ ಫ್ರೂಟ್ಸ್ ನೋಡೋದು, ಅದನ್ನ ತೊಗೊಂತೇನೆ.
60 ರೂಪಾಯಿ ಕಿಲೋ.
60 ರೂಪಾಯಿ ಕಿಲೋ ಅಂತ ಏನೋ ಅದು.
ಬಾಳೆಹಣ್ಣು.
ಬಾಳೆಹಣ್ಣಲ್ಲ, ಡ್ರ್ಯಾಗನ್ ಫ್ರೂಟ್ಸ್.
30 ಕೊಡ್ರಿ.
ಆಲ್ ರೈಟ್, ನೋಡ್ರಿ ಈಗ ನಮ್ದಂತೂ ಫೈನಲಿ ಮಾರ್ಕೆಟ್ ಮಾಡೋದಂತೂ ಕಂಪ್ಲೀಟ್ ಆತ. ಕಂಪ್ಲೀಟ್ ಆಗತ್ತೆ, ಇನ್ನೂ ಉಳ್ದೈತಿ? ಕಂಪ್ಲೀಟ್ ಆತಲ್ಲ. ಇನ್ನೂ ಬಾಳೆ ತೊಗೋಬೇಕನ? ಬಾಳೆಹಣ್ಣು ಪೂರಾ ಖಾಲಿ ಆಗೈತಿ. ಇಲ್ಲ, ಇದ್ರಾಗ ಅದಾವ ಬಾಳೆ. ಖಾಲಿ ಆದು ರೀ, ಬಾಳೆ ಖಾಲಿ ರೀ. ಎಷ್ಟು ಎಷ್ಟು ಅದಾವ ಅಂತ? ಇಷ್ಟು ಬೇಡ ನಡಿ ಹಂಗಂದ್ರೆ. ನೋಡ್ರಿ, ನಾವಿಲ್ಲಿ ಬಾಳೆಹಣ್ಣು ತೊಗೊಳಕ್ ಬಂದಿದ್ವಿ, ಏನೋ ನೋಡಕ್ಕೆ ಬಂದಿದ್ವಿ. ಬಾಳೆಹಣ್ಣು ಪೂರ ಖಾಲಿ ಆಗ್ಯಾವು. ನಡ್ರಿ ಈಗ ಪಟ ಪಟ ಅಂತೇಳಿ ಮನೆಗೆ ಹೋಗೋಣ. ಆಮ್ಯಾಗ ಈ ಫೋನ್ ಯಾರ್ದ್ರಿಪ್ಪ ಅಂದ್ರೆ ಸಾನ್ಯಾನ್ ಫೋನ್ ಒಳಗೆ ಇವತ್ತು ನಾವು ಬ್ಲಾಗ್ ಮಾಡಾಕತ್ತೀವಿ. ಯಾಕೆ ಸುಮ್ಮನೆ ಇವತ್ತು ಯಾಕೆ ಸಾನ್ಯಾನ್ ಫೋನ್ ಒಳಗೆ ಬ್ಲಾಗ್ ಮಾಡಾಕತ್ತೀವಿ?
ನಮ್ದು ಚಾನಲ್ ಮಾರ್ಕೆಟ್ ತೋರ್ಸ ತೋರ್ತೀವಿ.
ಹಾಂ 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 ಅದಕ್ಕೆ ಸಾನ್ಯಾನ್ ಫೋನ್ ಒಳಗೆ ಸ್ವಲ್ಪ ತೋರ್ಸೋಣ ಅಂತೇಳಿ. ಇವೇನು ಇವೆಲ್ಲ? ಇವು, ಓ ಇದು ಎಮ್ಮಿ ನೋಡಿದೆ. ಇವೆಲ್ಲ ಇವು ಆಕಳ ಆಕಳ ಆಕಳ. ಬರ್ರಿ, ಆಕಳ ಬಂತಂದ್ರೆ ನೋಡ್ರಿ ಎಲ್ಲರೂ ಆಕಳಕ್ಕೆ ಜಾಗ ಕೊಡ್ತಾರೆ. ಯಾಕೆ ಕೆಲಸ ಮನೆ ಅದಕ್ಕೆ ಒಂದಾಗ ಬರುತ್ತೆ ಹಾಯ್ಕೊಂತ ಹೋಗೋದೆ. ಈ ಚಗಲಿ ತಗೊಂತಿ? ಚಗಲಿ ಕೊಡ್ತೀರಿ? ಕೊಡ್ರಿ ಮತ್ತೆ. ಸುಮ್ಮನೆ ಚೀಲ ಹಾಕೋ ಕೊಡ್ತಾರಂತವ್ರು. ತೋರ ಏನಂತ ತಗೊಂತಿ?
ಚಕಲಿ ಇಲ್ಲದಾವು 10 ರೂಪಾಯಿ ಕ್ಯಾಪ, 10 ರೂಪಾಯಿ ಅಂತ ನೋಡು. ಎಷ್ಟು ತೊಗೊಂತ ಇವು ಪಾಪಡಿ ತೊಗೊಂತೇನ ಬೇಡ ಸುಮ್ಮನೆ 20 ರೂಪಾಯಿ 25 ರೂಪಾಯಿ ಅಂತ ನೋಡು. ಅಲ್ಲಿ ಮಠದ ಕಡೆ ಐತಲ್ಲ 40 ರೂಪಾಯಿ ಡಜನ್. ಅಮ್ಮಾರ್ಗೆ ಹೇಳಬೇಡ್ದು, ಅಮ್ಮಾರ್ ಮತ್ತೆ ಅಷ್ಟು ತೊಗೊಂತಾರದಲ್ಲ.
ನಾವು ಅವ್ರು ಏನ್ ಮಾಡ್ತೀವಿ ಅಲ್ಲೇ ನೋಡಿದ್ದಾರೆ ಮಠದ
ಚಲೋ ಅದಾವ.
ನಾವು ಅದೇ
ಅರಿ
ನೋಡಿದ್ದೇನೆ ಪರಂದ ಮಠದಾಗ ಅವ್ರು ನಾವು ನೋಡ್ವಿ ಮಠದವ್ರ ಅನ್ನೋದು ಗೊತ್ತಾಗಿದ್ದು ನಿನಗ?
ಹ್ಞೂ ರೀ. ಅಲ್ರಿ ಅಮ್ಮಾರೇ, ಅಂದ್ರೆ ಮಠದ ಕಡೆ ಹಚ್ತಾರ್ರಿ ಬಾಳೆಹಣ್ಣೆ, ಅವ್ರ 40 ರೂಪಾಯಿ ತೊಗೊಂತಾರೆ ಡಜನಿಗೆ ರೀ.
ನಾವು ಸಿದ್ದಾಡ ಮಠದವ್ರು.
ಹೌದನ್ರಿ? ನಮ್ದು ಇಲ್ಲಿ ತಳಗಿನ ಮಠ ಅನ್ನತ್ತೀರಿ ನಾವು, ಅಲ್ಲಿಂದ ಬರ್ತೀರಿ ವ್ಯಾಪಾರ ಮಾಡಕ್ಕೆ ಪಾಪ ನೀವು.
45 ರೂಪಾಯಿ ಐತಮ್ಮ.
ಎಷ್ಟಂತೆ ಎಷ್ಟದಾವು?
ಡಜನ್ ಮೇಲೆ ಅದ.
ಹ್ಞೂ ತಗೋ ತಗೋ. ಇವತ್ತು ಚಲೋ ಹಣ್ಣು ಅದಾವ ನಾವು.
ಅವು ಮಸ್ತ್ ಅದಾವಪ್ಪ.
ಹ್ಞೂ ರೀ.
5 ರೂಪಾಯಿ.
ಏನಿದೆ ಮಾರ್ಕೆಟಿಂಗ್ ಮುಗೀತು ಮುಗೀತು ಅನ್ಕೊಂತ ಮತ್ತೆ ಇಲ್ಲಿ ಬಂದೆ ನೀನು ಎಲ್ಲ ಅಡಿಕೆ ತೊಗೊಳಕ್ಕೆ?
ಅಡಿಕೆ ಎಲ್ಲೈತ್ರಿ?
ಅಮ್ಮಾರಿಗೆ ನುಚ್ಚಬೇಕು ಹೌದಲ್ರಿ ಅಮ್ಮಾರೆ? ಏ ಇಲ್ಲ, ಅಡಿಕೆ ತಿನ್ನತ್ತಾರ ಅವ್ರೆ.
ಅಡಿಗಲ್ಲೇ ನೀವು ಬಡ ಸೊಪ್ಪು.
ಹಾಂ, ಬಡಿಸ್ಬಂದ್ರನ ಅವ್ರೆ. ಮತ್ತು ನೀನು ತಗೋ, ನೀನು ತಿನ್ನೆ.
दो 50।
ಓ ಸುಮ್ಮನೆ ನೋಡಿಲ್ಲ, ಅಗರಬತ್ತಿ ಹಚ್ಚಿಟ್ಟಾರ ಅವ್ರೆ. ಅದ್ರ ವಾಸನೆ ನೋಡಿ ನೋಡಿ ಅಗರಬತ್ತಿ ತಗೋಬೇಕು.
अरे बे तेरे 20 दे 20। मेरा इंची लड़ाई लड़ाई भला कब के पैसे लाग दे।
ವಾವ್ ಖುಷ್ಬೂ, ಲೇಕಿನ್ ಊದ್ಬತ್ತಿ ಕಿ ಸಮೋಸೆ ಕಿ ನೈ.
ये कैसा है ಡಬ್ಬ?
10 रुपए दो बार 10 रुपए देते।
ಯಾ ಡಬ್ಬ? ನಾ ಅದ ಅಂತೇನಿ, ನೀ ಯಾವ ಡಬ್ಬಿ ನೋಡಿದಪ್ಪ ಅನ್ನತ್ತೇನೆ ನಾನು. ಈ ಡಬ್ಬಿನ?
ये
ಏ ಬಡ ಡಬ್ಬ, ಓ ಛೋಟಾ ಡಬ್ಬ ನೈ, ಡಬ್ಬೆ ಮೇ ಡಬ್ಬ, ಡಬ್ಬೆ ಮೇ ಡಬ್ಬ.
डब्बा
ಏನ ಪಾಕೆಟ್ನಾಗ ಇರ್ಬೇಕು ನೋಡೋದೆ. ನೀ ಹಂಗ, ಹಾಂ, ನೀ ಹಂಗ ವಾಸನೆ ತೊಗೊಳ್ತ ಅಲ್ಲ, ಮತ್ತೆ ನಿನಗೆ ಮ್ಯಾಗ ನೆಗಡಿ ಆಗೈತಿ, ವಾಸನೆ ತೊಗೊಳತಿ ಹೋಗಿ ನೀ ಅಂತೂ.
प्याक कर ले माँ प्याक
ಇರ್ಲಿ ಯಾವ ಇದು ಹೆಂಗದಂತ ಗಡ್ಡಿ?
51 60 ಕೋಟಿ.
51 ಆತ 60 ಕೊಡ್ಬೇಕಂತ ನೋಡು.
ಪಾಕೆಟ್ ಐತ್ರಿ.
ಸುಮ್ಮನೆ ನೀ ಮಾರ್ಕೆಟ್ ಮಾಡೋದ್ಬೇಕಂದ್ರೆ ಕಡಿಮೆ ಮಾಡೆ. ತಮ್ಮನ್ನ ಏನು ಕೇಳ್ತಾಳಲ್ಲ ಫಸ್ಟ್ ಅದನ್ನ ತೊಗೋಬೇಕು ನೀನು.
ಹೌದ್ರಿಪ್ಪ.
ಯಾಕೆ ಹೇಳ? ತಮ್ಮನ್ನ ಸ್ಕೂಲಿಗೆ ಹೋಗೋದು ಇಂಪಾರ್ಟೆಂಟ್ ನಮಗೆ. ಮತ್ತೆ ಬರೀ ನ್ಯಾವ ಬೇಕು, ಸ್ವಲ್ಪ ಎರಡು ಹಚ್ಚಿ ಹಾಕ್ರಿಪ್ಪ, ಆಕೆ ಶಾಲೆಗೆ ಹೋಗ್ಬೇಕು.
ನೋಡಪ್ಪ.
ಸುಮ್ಮನೆ ಈಗ ಹೇಳಿ ನಾನು ನಂದು ಮಾರ್ಕೆಟ್ ಮುಗಿದು ಅಂತೇಳಿ. ಯಾಕೆ ಹೇಳ? ನಾ ಯಾವಾಗ ಹಿಂಗೆ ಹೇಳ್ತೇನಲ್ಲ, ನೀ ಏನು ಮಾಡ್ತೀಯಳ? ಮತ್ತೊಂದು ಅಂಗಡಿಗೆ ಹೋಗಿ ಮತ್ತೇನಾರ ತೊಗೊಂಡಿರ್ತೀನಿ ನೀನು. ನಾ ಮತ್ತೆ ಈಗ ನಮ್ದು ಮಾರ್ಕೆಟ್ ಕಂಪ್ಲೀಟ್ ಆತ್ರಿ ಅಂತೀನಿ, ನೀ ಮತ್ತೇನಾರ ತೊಗೊಂಡಿರ್ತಿ. ಈಗ ಹೇಳೋದಲ್ಲ, ಈಗ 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 ಹೇಳ್ಬೋದು.
ಏಯ್
ಯಾಕಂತ ಹೇಳಿದ್ರೆ ಈಗ ನಾವೆಲ್ಲ ಮಾರ್ಕೆಟ್ ಬಿಟ್ಟು ಮತ್ತು ರೋಡ್ ಮ್ಯಾಗ ಅದೇವೆ ನಾವೀಗ. ಇನ್ನೊಂದು ಸ್ವಲ್ಪ ಮುಂದೆ ಹೋದಿಪ್ಪ ಅಂದ್ರೆ ಮನೆ ಬರ್ತೈತಿ. ಬರ್ರಿ ಈಗ ಫಟಾಫಟ ಮನೆಗೆ ಹೋಗೋಣ. ಇವತ್ತೇನು ಸ್ಪೆಷಲ್ ಐತೆ ಏನ್ರ ಇವತ್ತು?
ಏನ್ ಮಾಡ್ಬೇಕು?
ಏನರ ಮಾಡ್ಬೇಕು. ನನಗೆ ಮಾತ್ರ ನೋಡ್ರಿ, ಯಾವಾಗ ನಾವು ದವಾಖಾನಿಗೆ ಹೋಗಿ ಬಂದೀವಿ ಯಾವಾಗ್ಲಿಂತ್ರ ಮೂಲಂಗಿ ಸೌತೆಕಾಯಿ ಬರೀ ಇದೆ. ಮತ್ತೇನ್ರ ತಿನ್ನುವಂಥ ಐಟಮ್ ಅಂದ್ರೆ ಕೋಲ್ಡ್ ಐಟಮ್ ಏನರ ಅದಾವ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಅವನ್ನ ತಿನ್ನಾಕ ಸ್ಟಾರ್ಟ್ ಮಾಡ್ತೇನೆ, ಹೌದಿಲ್ಲ? ಈಗ ನೋಡ್ರಿ, ಫೈನಲಿ ನಾವು ಎಲ್ಲ ಮಾರ್ಕೆಟಿಂಗ್ ಮಾಡಿ ಮುಗಿಸ್ಕೊಂಡು ಮನೆಗೆ ಹೊಂಟೇವಿ ಈಗ. ತಮನ್ನ, ಸಾನಿಯಾ, ಸೀಮಾ ಇವರೆಲ್ಲ ಏನೇನು ಮಾಡಾಕತ್ತಾರ ಅಂಥೇಳಿ ನೋಡೋಣ ಬರ್ರಿ. ತಮ್ಮನ್ನ ನಿಂತಾಳ ನೋಡ್ರಿ, ತಮ್ಮನ್ನ ನಿಂತಾಳು, ಏನೋ ಏನು ಮಾಡಾಕತ್ತಾಳೋ ಗೊತ್ತಿಲ್ಲ.